ಕ್ರಿಕೆಟ್ ಕುರಿತಾದ ಯಾವುದೇ ಚರ್ಚೆ ಇದ್ರೂ ಅಲ್ಲಿ ಕೊಹ್ಲಿ ಟಾಪಿಕ್ ಇರಲೇಬೇಕು. ಇನ್ನು ಭಾರತೀಯ ಕ್ರಿಕೆಟ್ನ ಕೆಲ ಮಾಜಿ ಆಟಗಾರರಿಗೆ ಕೊಹ್ಲಿ ಹೆಸರೆತ್ತದೆ ನಿದ್ದೆಯೇ ಬರೋದಿಲ್ಲ. ಈ ಮಾಜಿಗಳು ತಾವು ಸುದ್ದಿಯಲ್ಲಿರೋದಕ್ಕೆ ಕೊಹ್ಲಿ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾರೆ. ಕಳೆದ ವರ್ಷ ಅಮಿತ್ ಮಿಶ್ರಾ ಟೀಂ ಇಂಡಿಯಾ ನಾಯಕತ್ವ ಸಿಕ್ಕಿದ ಮೇಲೆ ಕೊಹ್ಲಿ ಬದಲಾದ್ರು. ಇದೇ ಕಾರಣಕ್ಕೆ ಅವರಿಗೆ ಸ್ನೇಹಿತರು ಕಮ್ಮಿ ಅಂದಿದ್ರು. ಅಲ್ಲದೆ ರೋಹಿತ್ ಶರ್ಮಾರನ್ನ ಹಾಡಿ ಹೊಗಳಿದ್ದರು. ಆದರೆ ಟೀಂ ಇಂಡಿಯಾ ಆಟಗಾರ ಕೊಹ್ಲಿಯ under nineteen teammate Piyush Chawla Amit ಮಿಶ್ರಾಗೆ ತಿರುಗೇಟು ನೀಡಿದ್ರು. ಕೊಹ್ಲಿ ಒಂಚೂರು ಬದಲಾಗಿಲ್ಲ, ಹದಿನೈದು ವರ್ಷದ ಹಿಂದೆ ಹೇಗಿದ್ರೋ ಈಗಲೂ ಹಾಗೇ ಇದ್ದಾರೆ ಅಂತ ಹೇಳಿದ್ರು. ಈಗ ಮತ್ತೊಬ್ಬ ಮಾಜಿ ಆಟಗಾರ ರಾಬಿನ್ ಉತ್ತಪ್ಪ ಕೂಡ ಅಮಿತ್ ಮಿಶ್ರಾ ಹಾದಿ ಹಿಡಿದಿದ್ದಾರೆ. ಹೌದು, ರಾಬಿನ್ ಉತ್ತಪ್ಪ ಕೊಹ್ಲಿ ವಿರುದ್ಧ ನಾಲಿಗೆ ಹರಿಬಿಟ್ಟಿದ್ದಾರೆ. ಆ ಮೂಲಕ ಕೊಹ್ಲಿ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಸಂದರ್ಶನವೊಂದರಲ್ಲಿ ಭಾಗವಹಿಸಿದ್ದ ಉತ್ತಪ್ಪ, ಯುವರಾಜ್ ಸಿಂಗ್ ಕ್ರಿಕೆಟ್ ಕರಿಯರ್ ನಿರೀಕ್ಷೆಗಿಂತ ಮೊದಲೇ ಅಂತ್ಯವಾಗಲು ಕೊಹ್ಲಿಯೇ ಕಾರಣ. ಕ್ಯಾನ್ಸರ್ನಿಂದ ಚೇತರಿಸಿಕೊಂಡು ಬಂದ ನಂತರ ಯುವಿ ಫಿಟ್ನೆಸ್ ಟೆಸ್ಟ್ನಲ್ಲಿ ಕೆಲ ವಿನಾಯಿತಿ ಕೇಳಿದ್ರು. ಆದರೆ ತಂಡದ ನಾಯಕನಾಗಿದ್ದ ಕೊಹ್ಲಿ ಅದಕ್ಕೊಪ್ಪಲಿಲ್ಲ. ಆಮೇಲೆ ಯುವಿ ಹೆಂಗೋ ಕಷ್ಟಪಟ್ಟು ಫಿಟ್ನೆಸ್ ಪ್ರೂವ್ ಮಾಡಿದ್ರು. ಆದರೆ ಚಾಂಪಿಯನ್ಸ್ ಟ್ರೋಫಿ ಟೂರ್ನಿ ನಂತರ ಯುವಿಯನ್ನ ತಂಡದಿಂದ ಡ್ರಾಪ್ ಮಾಡಲಾಯಿತು ಅಂತ ಉತ್ತಪ್ಪ ಹೇಳಿದ್ದಾರೆ. ಉತ್ತಪ್ಪ ನೀಡಿದ ಈ ಹೇಳಿಕೆಯಿಂದ ಭಾರತೀಯ ಕ್ರಿಕೆಟ್ನಲ್ಲಿ ಬಿರುಗಾಳಿ ಎದ್ದಿದೆ. ಪರ ವಿರೋಧದ ಚರ್ಚೆ ಶುರುವಾಗಿದೆ. ಕೊಹ್ಲಿ ಅಭಿಮಾನಿಗಳಂತೂ ಉತ್ತಪ್ಪ ವಿರುದ್ಧ ಕೆಂಡ ಕಾರ್ತಿದ್ದಾರೆ. ಯುವಿ ಏಕದಿನ ಕ್ರಿಕೆಟ್ನಲ್ಲಿ ಕಮ್ಬ್ಯಾಕ್ ಮಾಡಿದ್ದೇ ಕೊಹ್ಲಿ ನಾಯಕತ್ವದಲ್ಲಿ. ಅಲ್ಲದೆ ಕೊಹ್ಲಿ ನಾಯಕತ್ವದಲ್ಲೇ ಯುವಿ ಚಾಂಪಿಯನ್ಸ್ ಟ್ರೋಫಿ ಆಡಿದ್ರು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ತಮ್ಮ ಕಮ್ಬ್ಯಾಕ್ಗೆ ಕೊಹ್ಲಿಯೇ ಕಾರಣ ಅಂತ ಸ್ವತಃ ಯುವಿ ಹೇಳಿಕೊಂಡಿದ್ರು. ಆ ಮೂಲಕ ಕೊಹ್ಲಿ ಕ್ಯಾಪ್ಟನ್ಸಿಯನ್ನ ಹಾಡಿ ಹೊಗಳಿದ್ರು. ಇದೆಲ್ಲ ಗೊತ್ತಿದ್ರು ಉತ್ತಪ್ಪ ಬೇಕು ಬೇಕು ಅಂತಾಲೇ ಕೊಹ್ಲಿ ವಿರುದ್ಧ ಮಾತನಾಡಿದ್ದಾರೆ. ಅಲ್ಲದೆ ಒಮ್ಮೆಯೂ ಕೊಹ್ಲಿ ನಾಯಕತ್ವದಲ್ಲಿ ಆಡದ ಉತ್ತಪ್ಪಗೆ ತಂಡದಲ್ಲೇನೇನಾಯ್ತು ಅನ್ನೋದು ಹೇಗ್ ಗೊತ್ತು ಅಂತ ಪ್ರಶ್ನಿಸಿದ್ದಾರೆ. ಉತ್ತಪ್ಪ ಎರಡು ಸಾವಿರದ ಹದಿನೈದರಲ್ಲಿ ಟೀಂ ಇಂಡಿಯಾ ಪರ ಕೊನೆಯ ಅಂತಾರಾಷ್ಟ್ರೀಯ ಪಂದ್ಯವನ್ನಾಡಿದ್ರು. ನಂತರ ಕಳಪೆ ಫಾರ್ಮ್ನಿಂದಾಗಿ ತಂಡದಿಂದ ಔಟ್ ಆದ್ರು. ಕೊಹ್ಲಿ ನಾಯಕರಾದ ಮೇಲೆ ಮತ್ತೆ ತಂಡಕ್ಕೆ ಕಮ್ಬ್ಯಾಕ್ ಮಾಡುವ ಕನಸು ಕಂಡಿದ್ರು. ಆದರೆ ಅದು ಸಾಧ್ಯವಾಗಲಿಲ್ಲ. ಅದೇ ಸಿಟ್ಟನ್ನ ಉತ್ತಪ್ಪ ಈಗ ತೀರಿಸಿಕೊಳ್ಳುತ್ತಿದ್ದಾರೆ. ಕೊಹ್ಲಿ ವಿರುದ್ಧ ಮಾತನಾಡಿ ಪ್ರಚಾರ ಪಡೆಯುತ್ತಿದ್ದಾರೆ ಅಂತ ಕೊಹ್ಲಿ ಫ್ಯಾನ್ಸ್ ಆರೋಪಿಸಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಕೊಹ್ಲಿ ಫ್ಯಾನ್ಸ್ ಮಾತ್ರ ಫುಲ್ ಕಾನ್ಫಿಡೆನ್ಸ್ನಲ್ಲಿದ್ದಾರೆ. ಚಾಂಪಿಯನ್ಸ್ ಟ್ರೋಫಿಯಿಂದ ಮತ್ತೆ ವಿರಾಟ ಪರ್ವ ಶುರುವಾಗಲಿದೆ ಅಂತ ಹೇಳುತ್ತಿದ್ದಾರೆ. ಇನ್ನು ಕೊಹ್ಲಿ ಅಭಿಮಾನಿಗಳ ಈ ಕಾನ್ಫಿಡೆನ್ಸ್ಗೆ ಕಾರಣ ಸ್ವಾಮಿ ಪ್ರೇಮಾನಂದ ಮಹಾರಾಜ್. ಆಸ್ಟ್ರೇಲಿಯಾದಿಂದ ಭಾರತಕ್ಕೆ ಬರ್ತಾ ಇದ್ದಂತೆ ವಿರಾಟ್ ಕೊಹ್ಲಿ ಉತ್ತರ ಪ್ರದೇಶದ ವೃಂದಾವನ ಆಶ್ರಮಕ್ಕೆ ಭೇಟಿ ನೀಡಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆರಂಭದಲ್ಲೂ ಕೊಹ್ಲಿ ವೃಂದಾವನಕ್ಕೆ ಭೇಟಿ ನೀಡಿದ್ರು. ಸ್ವಾಮಿ ಪ್ರೇಮಾನಂದರ ಆಶೀರ್ವಾದದ ಫಲವೋ ಏನೋ ಎನ್ನುವಂತೆ ವರ್ಷದುದ್ದಕ್ಕೂ ಅದ್ಭುತ ಪ್ರದರ್ಶನ ನೀಡಿದ್ರು. ಆ ವರ್ಷ ರನ್ ಮಷೀನ್ ಮುಟ್ಟಿದ್ದೆಲ್ಲ ಚಿನ್ನವಾಗಿತ್ತು. ಆಸ್ಟ್ರೇಲಿಯಾ ವಿರುದ್ಧದ ಟೆಸ್ಟ್ ಸರಣಿಯ ನಾಲ್ಕನೇ ಟೆಸ್ಟ್ನಲ್ಲಿ ಭರ್ಜರಿ ಶತಕ ಸಿಡಿಸಿದ್ರು. ಟೆಸ್ಟ್ ಕ್ರಿಕೆಟ್ನಲ್ಲಿ ಶತಕದ ಭರದಿಂದ ಹೊರಬಂದ್ರು. ಐಪಿಎಲ್ ಸಮರದಲ್ಲೂ ಕೊಹ್ಲಿ ಮಿಂಚಿದ್ರು. ಹದಿನಾಲ್ಕು ಇನ್ನಿಂಗ್ಸ್ಗಳಿಂದ ಐವತ್ತ ಮೂರರ ಸರಾಸರಿಯಲ್ಲಿ ಆರುನೂರ ಮೂವತ್ತೊಂಬತ್ತು ರನ್ ಗಳಿಸಿದ್ರು.
ಎರಡು ಶತಕ, ಆರು ಅರ್ಧಶತಕ ಬಾರಿಸಿದ್ರು. ಟೂರ್ನಿಯಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಬ್ಯಾಟ್ಸ್ಮನ್ಗಳ ಪಟ್ಟಿಯಲ್ಲಿ ನಾಲ್ಕನೇ ಸ್ಥಾನ ಅಲಂಕರಿಸಿದ್ರು. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದ ಏಕದಿನ ವಿಶ್ವಕಪ್ ಸಮರದಲ್ಲಿ ಕೊಹ್ಲಿ ಅದ್ಭುತ ಪ್ರದರ್ಶನ ನೀಡಿದ್ರು. ಟೂರ್ನಿಯಲ್ಲಿ ಹನ್ನೊಂದು ಪಂದ್ಯಗಳಲ್ಲಿ ಬ್ಯಾಟಿಂಗ್ ಮಾಡಿದ್ದ ವಿರಾಟ್ ತೊಂಬತ್ತ ಐದರ ಸರಾಸರಿಯಲ್ಲಿ ಆರು ಅರ್ಧಶತಕ ಮತ್ತು ಮೂರು ಶತಕ ಸಹಿತ ಏಳ್ನೂರ ಅರವತ್ತ ಐದು ರನ್ ಗಳಿಸಿದ್ರು. ಆ ಮೂಲಕ ವಿಶ್ವಕಪ್ ಟೂರ್ನಿಯೊಂದರಲ್ಲಿ ಅತಿ ಹೆಚ್ಚು ರನ್ ಕಲೆ ಹಾಕಿದ ದಾಖಲೆ ಬರೆದ್ರು. ವಿಶ್ವಕಪ್ ಟೂರ್ನಿಗೂ ಮುನ್ನ ನಡೆದ ಏಷ್ಯಾ ಕಪ್ನಲ್ಲೂ ಕೊಹ್ಲಿ ಮಿಂಚಿದ್ರು. ಅದ್ಭುತ ಬ್ಯಾಟಿಂಗ್ನಿಂದ ದಾಖಲೆಗಳನ್ನ ಬೇಟೆಯಾಡಿದ್ರು. ಬದ್ಧವೈರಿ ಪಾಕಿಸ್ತಾನ ವಿರುದ್ಧದ ಪಂದ್ಯದಲ್ಲಿ ಭರ್ಜರಿ ಶತಕ ಸಿಡಿಸಿದ್ರು. ಟೂರ್ನಿಯಲ್ಲಿ ಆಡಿದ ಮೂರು ಇನ್ನಿಂಗ್ಸ್ಗಳಿಂದ ಅರವತ್ತ ನಾಲ್ಕರ ಸರಾಸರಿಯಲ್ಲಿ ನೂರ ಇಪ್ಪತ್ತ ಒಂಬತ್ತು ರನ್ ಗಳಿಸಿದ್ರು. ಅದೇನೇ ಇರಲಿ, ಪ್ರೇಮಾನಂದ್ ಗುರೂಜಿ ಆಶೀರ್ವಾದದಿಂದ ಎರಡು ಸಾವಿರದ ಇಪ್ಪತ್ತ ಐದರಲ್ಲೂ ಕೊಹ್ಲಿ ಆರ್ಭಟಿಸಲಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಳೆದುಕೊಂಡಿದ್ದೆಲ್ಲ ಈ ವರ್ಷ ಕೊಹ್ಲಿಗೆ ಸಿಗಲಿ ಅನ್ನೋದೇ ಅಭಿಮಾನಿಗಳ ಆಶಯ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ.